Hello friends, welcome back to my channel. ಇವತ್ತು ಒಂದು ನೆಗಡಿ ಮತ್ತು ಕಫ ಆಗಿರುತ್ತಲ್ವ, ಅದಕ್ಕೆ ಒಂದು ರೆಮಿಡಿಯನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಹನಿಯನ್ನು ತೊಗೊಂಡಿದ್ದೀನಿ. ಆಮೇಲೆ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತೊಗೊಂಡಿದ್ದೀನಿ. ಇಲ್ಲಾಂದರೆ ಯಾರ ಹತ್ರ ಶುಂಠಿ ಇರುತ್ತೆ ಅವರು ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ರಸ ತೆಗೆದು ಕೂಡ ಹಾಕ್ಕೊಳ್ಬೋದು. ಇದು ಅರಿಶಿನವನ್ನು ತೊಗೊಂಡಿದ್ದೀನಿ. ಆ್ಯಂಟಿಸೆಪ್ಟಿಕ್ ಅಂತ ಎಲ್ರಿಗೂ ಗೊತ್ತು. ಇದು ಒಂದು ಲವಂಗ ಮತ್ತು ಒಂದು ಮೆಣಸು. ತುಂಬ ಖಾರ ಆಗುತ್ತೆ, ತಿನ್ನೋಕ್ಕಾಗಲ್ಲ ಅನ್ನೋ ಅಂಥವ್ರು ಅರ್ಧ ಅರ್ಧ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಅರ್ಧ ಅರ್ಧ ಕುಟ್ಟಿ ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಮೆಣಸು, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಅರಿಶಿನ ಇವೆಲ್ಲವೂ ಕೂಡ ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟೀಸ್ ಇದೆ. ನಮಗೇನಾದರೂ ಇನ್ಫೆಕ್ಷನ್ ಆಗಿದ್ದರೆ ಆ ಇನ್ಫೆಕ್ಷನನ್ನು ಕಡಿಮೆ ಮಾಡೋದಕ್ಕೆ ಮತ್ತು ಕಫ ಎಲ್ಲ ನಮಗೆ ಕ್ಲಿಯರ್ ಆಗೋದಕ್ಕೆ ಈ ಒಂದು ರೆಮಿಡಿ ತುಂಬಾ ಚೆನ್ನಾಗಿ ನಿಮಗೆ ಕೆಲಸ ಮಾಡುತ್ತೆ ಅಂತಲೇ ಹೇಳ್ತೀನಿ. ಯಾಕಂದರೆ ನಾನು ಈ ರೆಮಿಡಿಯನ್ನು ಕೋವಿಡ್ ಟೈಮ್ನಲ್ಲಿ ಯೂಸ್ ಮಾಡಿರೋ ಅಂಥದ್ದು. ತುಂಬಾ ಕಫ ಇತ್ತು, ತುಂಬಾ ಕೆಮ್ಮಿತ್ತು. ಆ ಒಂದು ಟೈಮ್ನಲ್ಲಿ ಈ ಒಂದು ರೆಮಿಡಿಯನ್ನು ಯೂಸ್ ಮಾಡಿದ್ದೀನಿ ನಾನು. ತುಂಬ ಚೆನ್ನಾಗಿ ಈ ರೆಮಿಡಿ ನಮಗೆ ವರ್ಕೌಟ್ ಆಗುತ್ತೆ. ಹಾಗಾಗಿ ಇವಾಗಲೂ ಕೂಡ ನಮಗೇನಾದರೂ ಕಫ ಆದಾಗ, ಕಫ ಕಟ್ಕೊಂಡಿದೆ ತುಂಬ ಅಂತ ಅನಿಸಿದಂಥ ಟೈಮ್ನಲ್ಲಿ ನಾನು ಈ ಥರ ಇದನ್ನೆಲ್ಲ ಮಾಡಿಕೊಂಡು ಕುಡಿತೀನಿ. ಇದನ್ನು ಯಾವಾಗ ತೊಗೊಳ್ಬೇಕು ಅಂತ ಅಂದರೆ ಅರ್ಲಿ ಮಾರ್ನಿಂಗ್ ಖಾಲಿ ಹೊಟ್ಟೆಗೆ ಬ್ರಷ್ ಮಾಡಿದ ಮೇಲೆ ಖಾಲಿ ಹೊಟ್ಟೆಗೆ ತಗೊಂಡು ಅದು ಅಲ್ಲಿಂದ ಒಂದು 15 ನಿಮಿಷ ಏನೂ ತೊಗೊಳ್ಬಾರ್ದು ಹೊಟ್ಟೆಗೆ, ಖಾಲಿ ಹೊಟ್ಟೆಗೆ ತೊಗೊಳ್ಳಿ. ತೊಗೊಂಡ್ಬಿಟ್ಟು ಹಾಗೇ ಆ ಹನಿ ಜೊತೆ ಹಾಕ್ಕೊಂಡು ಕುಡಿಯೋದ್ರಿಂದ ನಿಮಗೆ ಅಷ್ಟೊಂದು ಕಷ್ಟ ಏನೂ ಅನಿಸೋದಿಲ್ಲ, ಆರಾಮ್ಸೆ ಕುಡಿಬೋದು. ಕುಡಿದ್ಬಿಟ್ಟು ಒಂದು 15 ನಿಮಿಷ ಏನೂ ಕುಡಿಬೇಡಿ, ಹಾಗೇ ಬಿಟ್ಬಿಡಿ. ಅದಾದಮೇಲೆ ನಿಮಗೆ ಕಫ ಎಲ್ಲ ಕೆಮ್ಮಿನ ಮುಖಾಂತರನಾದರೂ ಹೋಗುತ್ತೆ, ಇಲ್ಲ ವಾಶ್ರೂಮಲ್ಲಾದರೂ ಮೋಷನಲ್ಲಾದರೂ ಹೋಗುತ್ತೆ ಆ ಥರ. ಹಾಗಾಗಿ ಒಟ್ಟಲ್ಲಿ ನಿಮಗೆ ಕಟ್ಟಿದಂಥ ಕಫ ಕ್ಲಿಯರ್ ಆಗ್ತಾ ಬರುತ್ತೆ. ಹೇಳಿದ್ನಲ್ವ, ನಾನು ಕೋವಿಡ್ ಟೈಮಲ್ಲಿ ಈ ಒಂದು ರೆಮಿಡಿಯನ್ನು ತುಂಬಾ ಯೂಸ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಅನುಕೂಲ ಆಗುತ್ತೆ ಈ ಒಂದು ರೆಮಿಡಿ ನಾವು ಯೂಸ್ ಮಾಡೋದ್ರಿಂದ. ಸೊ ನೀವು ಕೂಡ ಯೂಸ್ ಮಾಡಿ ಅಂತ ಹೇಳ್ತೀನಿ. ಮಕ್ಕಳಿಗೂ ಕೂಡ ಕೊಡ್ಬೋದು, ತೊಂದರೆ ಇಲ್ಲ. ಈಗ 4-5 ವರ್ಷದ ಮಕ್ಕಳಿಗೆ ಒಂದು 3 ಡೇಸ್ ಕೊಡಿ, ಹಾಫ್ ಹಾಫ್ ಕೊಡಿ, ಫುಲ್ ಹಾಕಬೇಡಿ. ಅಂದರೆ ಲವಂಗ ಮತ್ತು ಮೆಣಸನ್ನು ಒಂದೊಂದು ಫುಲ್ ಹಾಕಬೇಡಿ. ಒಂದು ಅರ್ಧ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಅರ್ಧ ಲವಂಗ ಮತ್ತು ಅರ್ಧ ಮೆಣಸನ್ನು ಪುಡಿ ಮಾಡಿಬಿಟ್ಟು ಚೆನ್ನಾಗಿ ಇದರಲ್ಲಿ ಹಾಕ್ಕೊಂಡು ನೀವು ಹನಿಯಲ್ಲಿ ಹಾಕ್ಕೊಂಡು ಜೇನುತುಪ್ಪದಲ್ಲಿ ಕುಡಿಬೋದು. ತುಂಬಾ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಇದನ್ನು ದಯವಿಟ್ಟು ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ರಿಸಲ್ಟ್ ಹೇಗೆ ಬಂತು ಅಂತ ಕಾಮೆಂಟ್ ಮಾಡೋದಕ್ಕೆ ಮರಿಬೇಡಿ. Thanks for watching. Bye bye.